Hi everyone, welcome back to my channel. ಇವತ್ತೊಂದು ಸೊ ಸಿಂಪಲಾಗಿ ಹಾಕುವಂಥ ಕ್ರೋಶ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇವತ್ತು ಸ್ಯಾರಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಸ್ವಲ್ಪ ಹಾಕಿದ್ದೀನಿ. ಸ್ಟಾರ್ಟಿಂಗ್ ಬೇಡ ಅಂದ್ಕೊಂಡೆ ವಿಡಿಯೋ ಮಾಡೋದು, ಬಟ್ ಡಿಸೈನ್ ತುಂಬ ನೀ ಸಿಂಪಲ್ ಆಗಿದೆ, ಹಾಗೆ ಈಸಿಯಾಗಿ ಹಾಕೋಬೋದು. ಬಿಗಿನರ್ ಕೂಡ ಇದನ್ನು ಈಸಿಯಾಗಿ ಹಾಕೋಬೋದು. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಸೊ ಸ್ಟಾರ್ಟಿಂಗಲ್ಲಿ ನಾನು ಟೂ ಚೈ ಟೂ ಲಾಕ್ನ ಮಾಡಿಕೊಂಡು ಅದಾದ ನಂತರ ಫೈವ್ ಚೈನ್ನ ಹಾಕ್ಕೊಂಡಿದ್ದೀನಿ. ಫೈವ್ ಚೈನ್ನ ಹಾಕಿ ಮೂರು ಸಿಂಗಲ್ ಕ್ರೋಶನ ಹಾಕ್ಕೊಂಡಿದ್ದೀನಿ. ಓಕೆ, ಅದಾದ ನಂತರ ಏಯ್ಟ್ ಚೈನ್ನ ಹಾಕಿ ಸ್ಟ್ರೈಟ್ ನೋಡ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಕಂಟಿನ್ಯೂಸ್ ಆಗಿ. ಸೊ ಸ್ಟ್ರೈಟ್ ನೋಡಿಕೊಂಡು ಒಂದು ಎರಡು ಅಥವಾ ಮೂರು ಪಾಯಿಂಟ್ ಒಳಗಡೆಗೆ ಇದನ್ನು ಲಾಕ್ ಮಾಡ್ಕೋಬೇಕು. ನೀಟಾಗಿ ಯು ಶೇಪ್ ಬರಬೇಕು. ಸೊ ಹಾಗಾಗಿ ಎರಡು ಅಥವಾ ಮೂರು ಪಾಯಿಂಟು ಒಳಗಡೆಗೆ ಮಾಡ್ಕೊಳ್ಳಿ ಲಾಕ್ನ. ಸ್ಟಾರ್ಟಿಂಗಲ್ಲಿ ಎರಡು ಸತಿ ಲಾಕ್ನ ಮಾಡಿಕೊಂಡು ಫೈವ್ ಚೈನ್ ಹಾಕಿ ಮೂರು ಸತಿ ಸಿಂಗಲ್ ಕ್ರೋಶನ ಹಾಕೋಬೇಕು. ಮೂರು ಸಿಂಗಲ್ ಕ್ರೋಶ ಆದಮೇಲೆ ಎಂಟು ಚೈನ್ಗಳನ್ನ ಹಾಕಿ ಮೊದಲು ಸ್ಟ್ರೈಟಾಗಿ ನೋಡ್ಕೊಳ್ಳಿ. ಅದಾದಮೇಲೆ ಯು ಶೇಪ್ ಬರೋ ಥರ ಎರಡು ಅಥವಾ ಮೂರು ಪಾಯಿಂಟ್ ಒಳಗಡೆಗೆ ಲಾಕ್ನ ಮಾಡ್ಕೋಬೇಕು. ಮತ್ತು ಫೈವ್ ಚೈನ್ನ ಹಾಕ್ಕೊಂಡು ಮೂರು ಸಿಂಗಲ್ ಕ್ರೋಶ, ಏಯ್ಟ್ ಚೈನ್ ಹಾಕಿ ನೀವು ಲಾಕ್ನ ಮಾಡ್ಕೋತೀರಲ್ವ ಯು ಶೇಪು, ಆ ಏಯ್ಟ್ ಚೈನ್ ಲಾಕ್ ಮಾಡ್ಕೊಂಡ ನಂತರ ಕೂಡ ನೀವು ಎಕ್ಸ್ಟ್ರಾ ಎರಡು ಲಾಕ್ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಪ್ರತಿ ಸಲ ಲಾಕ್ ಮಾಡಬೇಕಾದ್ರೆ ಮೂರು ಸಿಂಗಲ್ ಕ್ರೋಶಗಳು ಬರಲೇಬೇಕು. ಯಾಕಂದರೆ ಇದು ನೆಕ್ಸ್ಟ್ ಸ್ಟೆಪ್ಗೆ ಸಿಂಗಲ್ ಕ್ರೋಶಗಳು ನಮಗೆ ಲಾಕ್ ಮಾಡಬೇಕಾದ್ರೆ ಬೇಕಾಗುತ್ತೆ. ಸೊ ಹಾಗಾಗಿ ಮೂರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಂಡು ಹೋಗಬೇಕು. Eight chain three single crochet, five chain three single crochet, eight chain three single crochet, five chain three single crochet. ಇದೇ ರೀತಿ ನಿಮಗೆ ಪೂರ್ತಿ ಸೀರೆ ಸೀರೆಗೆ ಬೇಸ್ ಲೈನ್ ಬರುತ್ತೆ. ನೋಡಿಲಿ ಯು ಶೇಪ್ಗೆ ಸ್ಟ್ರೈಟಾಗಿ ನೋಡ್ಕೊಳ್ಳಿ. ಆಮೇಲೆ ಒಂದು ಎರಡು ಅಥವಾ ಮೂರು ಪಾಯಿಂಟು, ಮೂರು ಪಾಯಿಂಟ್ ಅಂತಂದರೆ ತುಂಬ ತೀರಾ ಯು ಶೇಪ್ ಬರುತ್ತೆ. ಸೊ ಎರಡು ಪಾಯಿಂಟ್ ಒಳಗಡೆಗೆ ನಿಮ್ಗೆ ಬೆಸ್ಟ್ ಅನಿಸುತ್ತೆ. ಸೊ ಎರಡು ಪಾಯಿಂಟ್ ಅಷ್ಟು ಇಲ್ಲಿ ಒಳಗಡೆಗೆ ಲಾಕ್ನ ಮಾಡ್ಕೋಬೇಕು. ಅಲ್ಲಿಂದ ಮೂರು ಸತಿ, ಒಂದು ಸತಿ ಲಾಕ್ನ ಮಾಡ್ಕೊಂಡಿರ್ತೀರಲ್ಲ, ಪ್ಲಸ್ ಅದಕ್ಕೆ ಎರಡು ಎಕ್ಸ್ಟ್ರಾ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ನಾನು ಕಂಪ್ಲೀಟಾಗಿ ಸೀರೆಗೆ ಮಾಡಿ ತೋರಿಸ್ತೀನಿ. ಈಸಿಯಾಗಿದೆ ಬೇಸ್ ಲೈನು, ಬಿಗಿನರ್ಸ್ ಈಸಿಯಾಗಿ ಇದನ್ನು ಡಿಸೈನ್ನ ಮಾಡ್ಕೋಬೋದು. ಪ್ರಾಕ್ಟೀಸ್ ಇತ್ತು ಅಂತ ಅಂದರೆ ಈ ಒಂದು ಡಿಸೈನ್ನ ಕಡಿಮೆ ಅಂದ್ರೂ ಒಂದು ಅಥವಾ ಎರಡು ಗಂಟೆ ಒಳಗಡೆ ಮಾಡಿ ಮುಗಿಸ್ಬೋದು.
ಬೇಸ್ಲೈನ್ ಮಾಡಬೇಕಾದ್ರೆ ಆದಷ್ಟು ಲಾಕ್ಗಳನ್ನ ಲಾಕ್ ಮಾಡಬೇಕಾದ್ರೆ ಸ್ವಲ್ಪ ಲೂಸಾಗಿ ಮಾಡ್ಕೊಳ್ಳಿ. ಹಾಗೆಯೇ ಬಟ್ಟೆನ ಎಳಿಬೇಡಿ ಎಲ್ಲೂ, ಸೊ ರಿಂಕಲ್ಸ್ ಬರುತ್ತೆ. ನೀವು ಮಾಡ್ತಾ ಮಾಡ್ತಾ ಅದನ್ನು ನೋಡ್ಕೊಂಡು ಹೋಗಬೇಕು. ಪ್ರತಿ ಸಲ ಲಾಕ್ ಮಾಡಬೇಕಾದ್ರೂ ಬಟ್ಟೆನ ಒಂಚೂರು ಸರಿಯಾಗಿ ನೋಡ್ಕೊಳ್ಳಿ. ಸೊ ರಿಂಕಲ್ಸ್ ಬಂತು ಅಂತಂದರೆ ನೆಕ್ಸ್ಟ್ ಕಂಪ್ಲೀಟ್ ಆದಮೇಲೆ ನಿಮಗೆ ಬಿಚ್ಚೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಆದಾಗ ನೀವು ರಿಂಕಲ್ಸ್ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲಿ ನಾನು ಸೀರೆ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಮೂರು ಸತಿ ಲಾಕ್ನ ಮಾಡಿಕೊಂಡು ಎಕ್ಸ್ಟ್ರಾ ಟೂ ಚೈನ್ ಹಾಕಿ ಆರು ಎಳೆ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್ ನೋಡೋಣ. ಸೇಮ್ ಕಲರ್ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಎರಡು ಸತಿ ಲಾಕ್ನ ಹಾಕ್ಕೊಂಡಿರ್ತೀವಲ್ಲ, ಆ ಎರಡು ಲಾಕ್ ಮೇಲೆ ಕೂಡ ಇಲ್ಲಿ ಲಾಕ್ನ ಮಾಡ್ಕೋತೀನಿ. ಯಾರಿಗಾದರೂ ಸೀರೆ ಕ್ರೋಶ ಕುಚ್ಚು ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲಿ ಪ್ಲೇ ಲಿಸ್ಟ್ನ ಮಾಡ್ಕೊಂಡಿದ್ದೀನಿ. ಸೊ ನೀವು ಅಲ್ಲೇ ಹೋಗಿ ನೋಡ್ಕೊಂಡು ಕಲಿಬೋದು. ಇಲ್ಲ ಆನ್ಲೈನಲ್ಲಿ ಡೀಟೇಲಾಗಿ ಕಲಿಬೇಕು ಅನ್ನೋದ್ರೆ ಆನ್ಲೈನ್ ಕ್ಲಾಸಿಗೆ ಕೂಡ ಜಾಯಿನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ನ ಕೊಟ್ಟಿರ್ತೀನಿ. ವಾಟ್ಸಪ್ಗೆ ಮೆಸೇಜ್ನ ಮಾಡಿ, ಕಾಲ್ ಮಾಡೋದಕ್ಕೆ ಹೋಗಬೇಡಿ, ಮೆಸೇಜ್ನ ಮಾಡಿ ರಿಪ್ಲೈ ಕೊಡ್ತೀನಿ. ಸ್ಟಾರ್ಟಿಂಗಲ್ಲಿ ನಾನಿಲ್ಲಿ ಎರಡು ಸತಿ ಲಾಕ್ನ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನನಗೆ ಪದೇ ಪದೇ ಕರೆಂಟ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ವೀಡಿಯೋ ಪದೇ ಪದೇ ಕರೆಂಟ್ ಹೋಗ್ತಾ ಇದೆ. ಸೊ ಹಾಗಾಗಿ ವೀಡಿಯೋ ಸ್ವಲ್ಪ ಕ್ಲಿಯರ್ ಇಲ್ಲ ಅಂತ ಅನ್ನಿಸ್ಬೋದು ನಿಮಗೆ. ಸೊ ನೀವು ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಎರಡು ಸತಿ ಲಾಕ್ ಆಯ್ತಲ್ವ, ಸೊ ಎರಡು ಸತಿ ಲಾಕ್ ಆದಮೇಲೆ ಫೈವ್ ಚೈನ್ನ ಹಾಕ್ಕೋಬೇಕು. ಫೈವ್ ಚೈನ್ ಫೈವ್ ಚೈನ್ ಹಾಕಿ ಮೂರು ಸತಿ ಸಿಂಗಲ್ ಕ್ರೋಶ ಇರುತ್ತಲ್ಲ, ಅದರ ಮೊದಲನೇ ಸಿಂಗಲ್ ಕ್ರೋಶಕ್ಕೆ ಲಾಕ್ನ ಮಾಡ್ಕೋಬೇಕು. ಮೊದಲ ಎರಡು ಸಿಂಗಲ್ ಕ್ರೋಶಗಳಲ್ಲಿ ಮೂರು ಸಿಂಗಲ್ ಕ್ರೋಶ ಅಂದರೆ ಒಂದು ಫೈವ್ ಚೈನ್ ಪಕ್ಕದಲ್ಲಿ ಇರುತ್ತಲ್ಲ ಲಾಕ್, ಆ ಲಾಕ್ಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಪಕ್ಕದಲ್ಲಿರೋ ಇನ್ನೊಂದು ಸಿಂಗಲ್ ಕ್ರೋಶಕ್ಕೂ ಲಾಕ್ನ ಮಾಡ್ಕೊಳ್ಳಿ. ಇನ್ನೊಂದು ಕ್ರೋಶ ಸಿಂಗಲ್ ಕ್ರೋಶಕ್ಕೂ ಒಂದು ಸಿಂಗಲ್ ಕ್ರೋಶ ಮಾಡಿ ನೀಡಲ್ಗೆ ಒಂದು ಸತಿ ದಾರಾನ ಸುತ್ಕೋಬೇಕು. ಏಯ್ಟ್ ಚೈನ್ ಗ್ಯಾಪಲ್ಲಿ ಏಯ್ಟ್ ಚೈನ್ ಹಾಕಿರ್ತೀವಲ್ಲ, ಆ ಗ್ಯಾಪಲ್ಲಿ ಹೋಗಿ ದಾರ ತರಬೇಕು.
ನೀಡಲಲ್ಲಿ ಮೂರು ದಾರ ಇರುತ್ತೆ, ಆ ಮೂರು ದಾರನೂ ಸೇರಿಸಿ ಒಂದು ಮಾಡ್ಕೋಬೇಕು. ಇಲ್ಲಿ ನಾನು ಹಾಫ್ ಡಬಲ್ ಕ್ರೋಶನ ಮಾಡ್ಕೋತಾ ಇರುವಂಥದ್ದು. ನೀಡಲ್ಗೆ ಒಂದು ಸತಿ ದಾರನ ತಗೋಬೇಕು. ಏಟ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರ ತಂದು ನೀಡಲ್ ಮೇಲೆ ಇರೋ ಮೂರು ದಾರನ ಒಟ್ಟಿಗೆ ಒಂದು ಮಾಡ್ಕೋಬೇಕು. ಇಲ್ಲಿ ನಾನು ಹಾಫ್ ಡಬಲ್ ಕ್ರೋಶ ಮಾಡ್ತಾ ಇರುವಂಥದ್ದು. ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಹಾಗೆಯೇ ಇನ್ನೊಂದು ಚಾನಲ್ ಇದೆ, Shree Durga fashion ಅಂತ ಹೇಳಿ, ಆರಿ ವರ್ಕ್ಗೆ ಸಂಬಂಧಪಟ್ಟಿರೋ ಶಾರ್ಟ್ಸ್ ವೀಡಿಯೋಗಳನ್ನ ಹಾಕ್ತಾ ಇದ್ದೀನಿ. ಪ್ಲೀಸ್ ಅದಕ್ಕೂ ಕೂಡ ನೀವು ಸಪೋರ್ಟ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡಿ. ಸೊ ಈ ಒಂದು ಎಂಟು ಚೈನ್ ಏನು ಹಾಕಿರ್ತೀವಲ್ಲ ಬೇಸ್ ಲೈನಲ್ಲಿ, ಆ ಚೈನ್ ಗ್ಯಾಪ್ ಎಂಟು ಚೈನ್ ಗ್ಯಾಪ್ಗೆ ನಾನಿಲ್ಲಿ ಒಟ್ಟು ಹನ್ನೆರಡು ಹಾಫ್ ಡಬಲ್ ಕ್ರೋಶಗಳನ್ನ ಹಾಕೋತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿ ಹಾಕೊಳ್ಳೋದಕ್ಕೂ ಹೋಗಬೇಡಿ, ಯಾಕಂದರೆ ನೆಕ್ಸ್ಟ್ ಸ್ಟೆಪ್ ಮಾಡಬೇಕಾದ್ರೆ ಅದು ಫೋಲ್ಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹನ್ನೆರಡು ಡಬ್ ಹಾಫ್ ಡಬಲ್ ಕ್ರೋಶ ಸಾಕಾಗುತ್ತೆ. ನೀವು ಕೂಡ ಇಲ್ಲಿ ಹನ್ನೆರಡೇ ಡಬಲ್ ಕ್ರೋಶಗಳನ್ನ ಹಾಕ್ಕೊಂಡು ಹೋಗಿ. ಕೌಂಟ್ನ ಮಾಡ್ಕೊಳ್ಳಿ ಪ್ರತಿ ಸಲನೂ. ನೀವು ಕೌಂಟ್ ಮಿಸ್ ಮಾಡ್ತು ಅಂತಂದರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಆರ್ಚ್ ಮಾಡಬೇಕಾದ್ರೆ ಕಷ್ಟ ಆಗಿಬಿಡುತ್ತೆ. ಸೊ ಪ್ರತಿ ಸಲನೂ ನೀವು ಕಂಬ ಏನು ಕಂಬಗಳನ್ನ ಮಾಡ್ಕೋತೀರಾ, ಆವಾಗ ಲಾಕ್ ಮಾಡೋಕ್ಕೆ ಮುಂಚೆ ಕಂಬಗಳನ್ನ ನೀವು ಎಷ್ಟು ಹಾಕಿರ್ತೀರ ಅನ್ನೋದನ್ನು ಕೌಂಟ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಆರ್ಜಿಗೆ ಎಷ್ಟು ಕಂಬ ಮಾಡಿರ್ತೀರೋ ಸೀರೆ ಪೂರ್ತಿ ಒಂದೇ ರೀತಿಯಾಗಿ ಕಂಬಗಳ ಕೌಂಟ್ಗಳು ಬರಬೇಕಾಗುತ್ತೆ. ಇದನ್ನು ಗಮನದಲ್ಲಿ ಇಟ್ಕೊಂಡಿರಿ. ಸೊ ಇಲ್ಲಿ ಲಾಕ್ ಮೇಲೆ ಲಾಕ್ನ ಮಾಡ್ಕೊಂಡಿದ್ದೀನಿ, ಹಾಗೆ ಪಕ್ಕದಲ್ಲಿರೋ ಇನ್ನೊಂದು ಲಾಕ್ ಮೇಲೆ ಕೂಡ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸ್ಟಿಫಾಗಿ ಬರುತ್ತೆ, ಹಾಫ್ ಡಬಲ್ ಕ್ರೋಶ ಮಾಡಿರ್ತೀವಲ್ಲ. ಸೊ ಅಲ್ಲಿಂದ ಫೈವ್ ಚೈನ್ನ ಹಾಕೋಬೇಕು. ಅಲ್ಲಿಂದ ಫೈವ್ ಚೈನ್ನ ಹಾಕೋಬೇಕು. ಫೈವ್ ಚೈನ್ನ ಹಾಕ್ಕೊಂಡು ಲಾಕ್ ಮೇಲೆ ಲಾಕ್ ಮಾಡ್ಕೋಬೇಕು. ಮೊದಲನೇ ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು.
ಮೊದಲನೇ ಲಾಕ್ನೇ ಲಾಕ್ ಮಾಡಿಕೊಂಡು ಪಕ್ಕದಲ್ಲಿರೋ ಇನ್ನೊಂದು ಲಾಕ್ ಮೇಲೆ ಕೂಡ ಲಾಕ್ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶದ ಮೇಲೆ ಲಾಕ್ನ ಮಾಡ್ಕೋಬೇಕು. ಅಲ್ಲಿಂದ ನೀಡಲ್ಗೆ ಒಂದು ಸತಿ ದಾರನ ಸುತ್ಕೋಬೇಕು. ಏಯ್ಟ್ ಚೈನ್ ಗ್ಯಾಪ್ ಒಳಗೆ ಹೋಗಿ ದಾರ ತಂದು ನೀಡಲ್ ಮೇಲೆ ಮೂರು ದಾರ ಇರುತ್ತೆ, ಆ ಮೂರು ದಾರ ಕೂಡ ಒಟ್ಟಿಗೆ ಒಂದು ಮಾಡ್ಕೋಬೇಕು. ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ದಾರಗಳು ಒಂದು ದಾರ ಮಿಸ್ ಆದರೂ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅದನ್ನು ಸೇರಿಸ್ಕೊಂಡು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಇಲ್ಲ ನಾನು ಡಿಸೈನ್ನ ಕಂಪ್ಲೀಟ್ ಮಾಡಿದ್ದೀನಿ. ಹನ್ನೆರಡು ಡಬ ಹಾಫ್ ಡಬಲ್ ಕ್ರೋಶನ ಏಟ್ ಚೈನ್ಗೆ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಸಿಂಗಲ್ ಕ್ರೋಶಕ್ಕೆ ಲಾಕ್ನ ಮಾಡ್ಕೋಬೇಕು. ನೆಕ್ಸ್ಟ್ ಸಿಂಗಲ್ ಕ್ರೋಶಕ್ಕೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಪಕ್ಕದಲ್ಲಿರೋ ಇನ್ನೊಂದು ಲಾಕು ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮತ್ತು ಸಿಂಗಲ್ ಕ್ರೋಶೆ ಎರಡೂ ಒಂದೇ, ಬೇರೆ ಬೇರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಸೊ ಇದೇ ರೀತಿ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ನೆಕ್ಸ್ಟಲ್ಲಿ ಫೈವ್ ಚೈನ್ ಹಾಕಿ ಲಾಕ್ನ ಮಾಡ್ಕೋಬೇಕಾಗುತ್ತೆ. ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ನಾನು ಪೂರ್ತಿ ಸೀರೆಗೆ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನಾನು ಡಿಸೈನು. ಲಾಸ್ಟಲ್ಲಿ ಲಾಕ್ನ ಮಾಡಿಕೊಂಡು ಎಕ್ಸ್ಟ್ರಾ ಟೂ ಚೈನ್ ಹಾಕಿ ಸ್ವಲ್ಪ ದಾರನ ಆರೆಳೆ ದಾರನ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ. ಲಾಸ್ಟಲ್ಲಿ ಅದನ್ನು ಗ್ಲೂ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ಸ್ಟೆಪ್ ನೋಡೋಣ.
ಪಲ್ಲು ಕಲರ್ ತಗೊಂಡಿದ್ದೀನಿ. ಇದಕ್ಕೆ ಸ್ಟಾರ್ಟಿಂಗಲ್ಲಿ ಲಾಕ್ನ ಮಾಡ್ಕೋಬೇಕು. ಪಕ್ಕದಲ್ಲಿರೋ ಇನ್ನೊಂದು ಲಾಕ್ ಅಥವಾ ಫೈವ್ ಚೈನ್ ಒಳಗಡೆ ಒಂದು ಸತಿ ಲಾಕ್ನ ಮಾಡ್ಕೊಳ್ಳಿ. ಎರಡು ಲಾಕ್ ಮೇಲೆ ಲಾಕ್ ಮಾಡ್ಕೋಬೋದು ಅಥವಾ ಫೈವ್ ಚೈನ್ ಒಳಗಡೆ ಕೂಡ ಒಂದು ಸತಿ ಲಾಕ್ನ ಮಾಡ್ಕೊಳ್ಳಿ. ಫೈವ್ ಚೈನ್ ಹಾಕೊಂಡ ನಂತರ ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ಲಾಕ್ ಮೇಲೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡ್ಕೋಬೇಕು.
ಅಲ್ಲಿ ನಾನು
ಅಲ್ಲಿಂದ ಹನ್ನೆರಡು ಕಂಬ ಹಾಕಿರ್ತೀವಲ್ಲ, ಹಾಫ್ ಡಬಲ್ ಕ್ರೋಶ, ಅದರ ಮೊದಲನೇ ಕಂಬದ ಹೋಲ್ ಗ್ಯಾಪಲ್ಲಿ ಫಸ್ಟ್ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ ಹಾಕಬೇಕು.
ನೆಕ್ಸ್ಟ್ ಸಿಂಗಲ್ ಕ್ರೋಶಕ್ಕೂ ಲಾಕ್ನ ಒಂದು ಸಿಂಗಲ್ ಕ್ರೋಶ ಮಾಡ್ಕೊಂಡಿದ್ದೀನಿ, ಆಮೇಲೆ ರಿಮೂವ್ ಮಾಡ್ಕೊಂಡಿದ್ದೀನಿ. ನೀವು ಅಲ್ಲಿ ಆ ಒಂದು ಸಿಂಗಲ್ ಕ್ರೋಶನ ಸ್ಕಿಪ್ ಮಾಡಿಬಿಟ್ಟು ಕಂಬ ಹಾಕಿರ್ತೀವಲ್ಲ ಹನ್ನೆರಡು, ಸೊ ಅದರ ಮೊದಲನೇ ಕಂಬದ ಗ್ಯಾಪಲ್ಲಿ ಚೈನ್ ಗ್ಯಾಪಲ್ಲಿ ಹೋಗಿ ಒಂದು ಸಿಂಗಲ್ ಕ್ರೋಶನ ಹಾಕೋಬೇಕು.
ಸೆಕೆಂಡ್ ಸಿಂಗಲ್ ಕ್ರೋ ಸೆಕೆಂಡ್ ಕಂಬಕ್ಕೆ ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕಿ ತ್ರೀ ಚೈನ್ ಹಾಕೋಬೇಕು. ಇಲ್ಲಿ ಸ್ಕಿಪ್ ಆಗಿದೆ ಆ ಒಂದು ತ್ರೀ ಚೈನ್ ಹಾಕಿ ಸೇಮ್ ಪಾಯಿಂಟಿಗೆ ಎರಡನೇ ಸಲ ಎರಡನೇ ಕಂಬಕ್ಕೂ ನಾವು ಸಿಂಗಲ್ ಕ್ರೋಶ ಹಾಕಿರ್ತೀವಲ್ಲ, ಅದಕ್ಕೆ ನಾವು ತ್ರೀ ಚೈನ್ನ ಹಾಕಿ ಲಾಕ್ನ ಮಾಡ್ಕೋಬೇಕು.
ಕಂಬದಲ್ಲಿರೋ ಮೊದಲನೇ ಕಂಬ ಕಂಬದಲ್ಲಿ ಚೈನ್ ಹೋಲ್ ಗ್ಯಾಪ್ ಇರುತ್ತೆ. ಸೊ ಅಲ್ಲಿ ಹೋಗಿ ನೀವು
ಅರ್ಥ ಆಗ್ತಾ ಇದೆ ಅನ್ಕೋತೀನಿ.
ಒಂದು ಲಾ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು.
ಮೊದಲನೇ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ, ಎರಡನೇ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ, ಹಾಗೆಯೇ ತ್ರೀ ಚೈನ್ ಹಾಕಿ ಅದೇ ಕಂಬಕ್ಕೆ ಲಾಕ್ನ ಮಾಡ್ಕೋಬೇಕು. ಓಕೆ, ಅದಾದ ನಂತರ ಮತ್ತೆ ನೆಕ್ಸ್ಟ್ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ, ನೆಕ್ಸ್ಟ್ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ, ಪಕ್ಕದಲ್ಲಿರೋ ಮತ್ತೊಂದು ಕಂಬಕ್ಕೆ ಕೂಡ ಒಂದು ಸಿಂಗಲ್ ಕ್ರೋಶ, ಪಕ್ಕದಲ್ಲಿರೋ ಮಕ್ ಪಕ್ಕದಲ್ಲಿರೋ ಮತ್ತೊಂದು ಕಂಬಕ್ಕೂ ಒಂದು ಸಿಂಗಲ್ ಕ್ರೋಶ, ಅಲ್ಲಿ ತ್ರೀ ಚೈನ್, ಅಲ್ಲಿಂದ ನೆಕ್ಸ್ಟ್ ತ್ರೀ ಚೈನ್ನ ಹಾಕೋಬೇಕು. ಅದೇ ಪಾಯಿಂಟಿಗೆ ಲಾಕ್ನ ಮಾಡ್ಕೋಬೇಕು. ಮತ್ತು ನೆಕ್ಸ್ಟ್ ಒನ್ ಒನ್ಗೆ ಒಂದು ಸಿಂಗಲ್ ಕ್ರೋಶ, ಮತ್ತೊಂದು ಕಂಬಕ್ಕೂ ಸಿಂಗಲ್ ಕ್ರೋಶ, ಅಲ್ಲಿಂದ ತ್ರೀ ಚೈನ್, ಸೇಮ್ ಪಾಯಿಂಟಿಗೆ ಲಾಕ್. ಎರಡು ಸರ್ತಿ ಒಂದೊಂದು ಕಂಬಕ್ಕೆ, ಒಂದು ಕಂಬಕ್ಕೆ ಲಾಕ್, ಪಕ್ಕದಲ್ಲಿರೋ ಮತ್ತೊಂದು ಕಂಬಕ್ಕೂ ಲಾಕ್, ಅಲ್ಲಿಂದ ತ್ರೀ ಚೈನ್ ಹಾಕಬೇಕು. ಎರಡನೇ ಸತಿ ನಾವು ಸಿಂಗಲ್ ಕ್ರೋಶ ಹಾಕಿರ್ತೀವಲ್ಲ, ಅದೇ ಪಾಯಿಂಟಿಗೆ ಒಂದು ಲಾಕ್ನ ಮಾಡ್ಕೋಬೇಕು, ತ್ರೀ ಚೈನ್ನ. ಅರ್ಥ ಆಗ್ತಿದೆ ಅನ್ಕೋತಿದ್ದೀನಿ. ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ, ಹಾಗೆಯೇ ವೀಡಿಯೋನ ಕೂಡ ನೋಡಿ, ಆವಾಗ ಕ್ಲಿಯರಾಗಿ ಅರ್ಥ ಆಗುತ್ತೆ ನಿಮಗೆ.
ಸೊ ಇಲ್ಲಿ ಹನ್ನೆರಡು ಹಾಫ್ ಡಬಲ್ ಕ್ರೋಶಗಳನ್ನ ಮಾಡ್ಕೊಂಡಿರ್ತೀವಲ್ಲ, ಒಟ್ಟು ಆರು ಪೆಟಲ್ಸ್ ಬರುತ್ತೆ ಇದರಲ್ಲಿ, ಆರು ಪೆಟಲ್ಸ್ಗಳು ಬರುತ್ತೆ. ಎರಡು ಸತಿ ಒಂದೊಂದು ಕಂಬಕ್ಕೆ, ಒಂದು ಕಂಬಕ್ಕೆ ಸಿಂಗಲ್ ಕ್ರೋಶ, ಪಕ್ಕದಲ್ಲಿರೋ ಮತ್ತೊಂದು ಕಂಬಕ್ಕೂ ಸಿಂಗಲ್ ಕ್ರೋಶ. ನಿಮಗೆ ಕೌಂಟ್ ಹೇಳಬೇಕು ಅಂತಂದರೆ ಮೊದಲನೇ ಕಂಬ, ಒಂದನೇ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ, ಎರಡನೇ ಕಂಬಕ್ಕೂ ಒಂದು ಸಿಂಗಲ್ ಕ್ರೋಶ ಪ್ಲಸ್ ಮೂರು ಚೈನ್ ಹಾಕಿ ಸೆಕೆಂಡ್ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ ಮಾಡಿರ್ತೀರಲ್ಲ, ಅದೇ ಕಂಬಕ್ಕೆ ನೀವು ಇಲ್ಲಿ ತ್ರೀ ಚೈನ್ನ ಲಾಕ್ ಮಾಡ್ಕೋಬೇಕಾಗುತ್ತೆ. ಸೊ ಇದೇ ರೀತಿ ನೀವು ಇಲ್ಲಿ ಹನ್ನೆರಡು ಕಂಬಗಳಿಗೆ ಕೂಡ ಆರ್ಚನ್ನ ಮಾಡಬೇಕು. ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿದೆ ನಂದು. ಸ್ಟಾರ್ಟಿಂಗ್ ನಿಮಗೆ ಅದು ಫೋಲ್ಡ್ ಆಗಿದೆ ಅಂತ ಅನ್ನಿಸ್ಬೋದು. ಅಲ್ಲಿ ನೆಕ್ಸ್ಟ್ ಒಂದು ಮೊದಲನೇ ಕಂಬ ಅಲ್ಲಿ ಲಾಸ್ಟಲ್ಲಿ ಒಂದು ಕ ಹಾಫ್ ಡಬಲ್ ಕ್ರೋಶಕ್ಕೆ ಒಂದು ಸತಿ ಸಿಂಗಲ್ ಕ್ರೋಶ ಮಾಡಿ ಲಾಕ್ನ ಮಾಡ್ಕೋಬೇಕು. ಅಲ್ಲಿ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡ್ಕೊಂಡ ನಂತರ five chain, five chain, lock ಮೇಲೆ ಲಾಕ್, ಲಾಕ್ ಮೇಲೆ ಲಾಕ್. ಅಲ್ಲಿ ಮೊದಲನೇ ಕಂಬಕ್ಕೆ ಒಂದು ಸತಿ ಸಿಂಗಲ್ ಕ್ರೋಶ, ಪಕ್ಕದಲ್ಲಿರೋ ಇನ್ನೊಂದು ಕಂಬಕ್ಕೆ ಕೂಡ ಒಂದು ಸಿಂಗಲ್ ಕ್ರೋಶ, ಪಕ್ಕದಲ್ಲಿರೋ ಇನ್ನೊಂದು ಕಂಬಕ್ಕೆ ಸಿಂಗಲ್ ಕ್ರೋಶ ಹಾಕ್ಕೊಂಡು ತ್ರೀ ಚೈನ್ ಹಾಕಿ ಸೇಮ್ ಪಾಯಿಂಟಿಗೆ ಲಾಕ್ನ ಮಾಡ್ಕೋಬೇಕು. ಅಲ್ಲಿಂದ ನೆಕ್ಸ್ಟ್ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ, ಪಕ್ಕದಲ್ಲಿರೋ ಮತ್ತೊಂದು ಕಂಬಕ್ಕೆ ಕೂಡ ಒಂದು ಸಿಂಗಲ್ ಕ್ರೋಶ, ತ್ರೀ ಚೈನ್, ಅದೇ ಪಾಯಿಂಟಿಗೆ ಅದನ್ನು ತ್ರೀ ಚೈನ್ನ ಲಾಕ್ ಮಾಡ್ಕೋಬೇಕು. ನೆಕ್ಸ್ಟ್ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶ, ಪಕ್ಕದಲ್ಲಿರೋ ಮತ್ತೊಂದು ಕಂಬಕ್ಕೆ ಕೂಡ ಒಂದು single crochet, three chain, same ಪಾಯಿಂಟಿಗೆ lock ಮಾಡ್ಕೋಬೇಕು.
ಕಂಪ್ಲೀಟ್ ಮಾಡ್ತೀನಿ. ಸೊ ಈ ಒಂದು ಆರ್ಜಿ ಕೂಡ ಆರು ಪೆಟಲ್ಗಳು ಬರೋ ಥರ ಮಾಡ್ಕೊಂಡಿದ್ದೀನಿ. ಇದೇ ಥರ ಕಂಪ್ಲೀಟಾಗಿ ಸೀರೆನ ಮಾಡಿ ತೋರಿಸ್ತೀನಿ. ತುಂಬ ಈಸಿಯಾಗಿದೆ, ಬಿಗಿನರ್ಸ್ ಕೂಡ ಈಸಿಯಾಗಿ ಹಾಕೋಬೋದು. ಒಂದು ಸರ್ತಿ ನೀವು ಕ್ಲಿಯರಾಗಿ ನೋಡಿಕೊಂಡ್ರೆ ಸಾಕು. ನೋಡ್ಬೋದು ಇಲ್ಲಿ ಕೊನೆ ತನಕನೂ ಇಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಟೂ ಚೈನ್ ಎಕ್ಸ್ಟ್ರಾ ಹಾಕಿ ಅರಳಿ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ಬಂದಿದೆ. ಫೋಲ್ಡ್ ಅಂತ ಅನಿಸಿದರೆ ಒಂಚೂರು ಪ್ರೆಸ್ ಮಾಡಿದರೆ ಸಾಕು, ನೀಟಾಗಿ ನಿಲ್ಲುತ್ತೆ ಅದು. ಈ ಫೈ ಚೈನ್ ಗ್ಯಾಪಲ್ಲಿ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ. ಇಲ್ಲಿ ನಾನು ನೂರ ಎಪ್ಪತ್ತೈದು ಎಳೆ ದಾರದಿಂದ ಕುಚ್ಚನ್ನು ಕಟ್ಟಿದ್ದೀನಿ. ಡಬಲ್ ಮಾಡ್ಕೋಬೇಕು ಅದನ್ನು. ಸೊ ಸ್ವಲ್ಪ ತಿಕ್ಕಾಗಿ ಬರಲಿ ಅಂತ ಹೇಳಿ ನೂರ ಎಪ್ಪತ್ತೈದು ಎಳೆ ದಾರನ ತೊಗೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಾನು ಒಳಗಡೆ ಕೂತು ವೀಡಿಯೋ ಮಾಡಿದ್ರಿಂದ ನಿಮಗೆ ಅದು ಕಲರ್ ಅಷ್ಟು ಚೆನ್ನಾಗಿ ಕಾಣಿಸಿಲ್ಲ. ಬಟ್ ಇಲ್ಲಿ ಹೊರಗಡೆ ನಾನು ಮನೆ ಹೊರಗಡೆ ನಾನು ವೀಡಿಯೋನ ಮಾಡಿದ್ದು ಲಾಸ್ಟಲ್ಲಿ. ಸೊ ನೋಡ್ಬೋದು ಯಾವ ರೀತಿ ಕಲರ್ ಇದೆ, ಸೊ ಡಿಸೈನ್ ಯಾವ ರೀತಿ ಬಂದಿದೆ ಅಂತ. ಈ ಒಂದು ಡಿಸೈನ್ಗೆ ನೀವು ಫೋರ್ ಫಿಫ್ಟಿಯಿಂದ ಫೈವ್ ಫಿಫ್ಟಿ ತನಕ ಚಾರ್ಜ್ ಮಾಡ್ಕೋಬೋದು. ಹೆಚ್ಚು ಕಡಿಮೆ ಪ್ಲೇಸಸ್ಗಳು ಡಿಪೆಂಡ್ ಆಗುತ್ತೆ, ನೋಡ್ಕೊಂಡು ಚಾರ್ಜಸ್ಗಳನ್ನ ಮಾಡ್ಕೊಳ್ಳಿ. ಹಾಗೆ ಈ ಡಿಸೈನ್ ಹೇಗನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವೀಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ. ಹಾಗೆ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much.